ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 9 ದಿನಗಳ ನವರಾತ್ರಿ ಹಬ್ಬದ ನಂತರ 10ನೇ ದಿನದಂದು ವಿಜಯದಶಮಿ ಅಥವಾ ದಸರಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಬಾರಿ ವಿಜಯದಶಮಿ ಹಬ್ಬವನ್ನು ಅಕ್ಟೋಬರ್ 2ರಂದು ಆಚರಿಸಲಾಗುವುದು. ನವರಾತ್ರಿ ಹಬ್ಬದಲ್ಲಿ ಬನ್ನಿ ಮರದ ಅಥವಾ ಶಮಿ ಮರದ ಪೂಜೆಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಬನ್ನಿ ಮರದ ಧಾರ್ಮಿಕ ಮಹತ್ವವೇನು? ಪವಿತ್ರ 9 ರಾತ್ರಿಯ ನಂತರ ಅಂದರೆ ನವರಾತ್ರಿಯ ನಂತರ ಅಧರ್ಮದ ವಿರುದ್ಧ ಜಯವನ್ನು ಸಾಧಿಸುವ ವಿಜಯದಶಮಿ ಹಬ್ಬವನ್ನು ಆಚರಿಸಲಾಗುವುದು. ವಿಜಯದಶಮಿ ಹಬ್ಬವು ಪ್ರದೇಶಗಳಿಗೆ ತಕ್ಕಂತೆ ತನ್ನ ಆಚರಣೆಯಲ್ಲಿ, ನಂಬಿಕೆಯಲ್ಲಿ ಭಿನ್ನತೆಯನ್ನು ಹೊಂದಿದೆ. ಕರ್ನಾಟಕದಲ್ಲಿ ಈ ದಿನ ಶಮಿ ಪೂಜೆಗೆ ಅಥವಾ ಬನ್ನಿ ವೃಕ್ಷದ ಪೂಜೆಯನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ನವರಾತ್ರಿಯ 10ನೇ ದಿನ ದಸರಾ ಅಥವಾ ವಿಜಯದಶಮಿಯನ್ನು ಆಚರಿಸುತ್ತಾರೆ. ನವರಾತ್ರಿಯಲ್ಲಿ ದಸರಾ ಪ್ರಮುಖವಾದ ಆಚರಣೆ. ಈ ದಿನದಂದು ಬನ್ನಿ ಮರವನ್ನು ಪೂಜಿಸುವುದು ವಾಡಿಕೆ. ಕಿರಿಯರು ಹಿರಿಯರಿಗೆ ಬನ್ನಿ ಎಲೆಗಳನ್ನು ನೀಡುವ ಮೂಲಕ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ದಿನ ಬನ್ನಿ ಎಲೆಗಳನ್ನು ಚಿನ್ನದಂತೆ ಹಂಚಲಾಗುತ್ತದೆ. ಈ ಬನ್ನಿ ಪೂಜೆಯ ಹಿಂದಿನ ಧಾರ್ಮಿಕ ಕಥೆಯನ್ನು ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಬನ್ನಿ ಮರ ದಸರಾ ಹಬ್ಬದಂದು ಬನ್ನಿ ಪೂಜೆಯನ್ನು ಮಾಡುವುದು ವಿಶೇಷ. ಬಹಳ ಹಿಂದಿನಿಂದಲೂ ಈ ಆಚರಣೆ ರೂಢಿಯಲ್ಲಿದೆ. ಬನ್ನಿ ಪೂಜೆಯ ನಂತರ ಬನ್ನಿ ಎಲೆಗಳನ್ನು ಹಂಚಲಾಗುತ್ತದೆ. ಈ ರೀತಿ ಬನ್ನಿ ಎಲೆಯನ್ನು ಹಂಚುವುದರ ಹಿಂದೆ ಧಾರ್ಮಿಕ ದಂತಕಥೆಗಳಿವೆ. ಹಿಂದೂ ಧರ್ಮದಲ್ಲಿ ಬನ್ನಿ ಪೂಜೆಗೆ ಸಾಕಷ್ಟು ಮಹತ್ವವಿದೆ. ದೇಶದ ಹಲವೆಡೆ ನವರಾತ್ರಿಯ 10ನೇ ದಿನ ಅಂದರೆ ವಿಜಯದಶಮಿಯ ದಿನ ಬನ್ನಿ ಪೂಜೆಯನ್ನು ಆಚರಿಸುತ್ತಾರೆ. ಈ ದಿನ ಬನ್ನಿ ಎಲೆಗಳನ್ನು ಕಿರಿಯರು ಹಿರಿಯರಿಗೆ ಹಂಚಿ ಅವರಿಂದ ಆಶೀರ್ವಾದ ಪಡೆಯುತ್ತಾರೆ. ಅತ್ಯಂತ ಪವಿತ್ರ ಮರಗಳಲ್ಲಿ ಒಂದಾಗಿರುವ ಬನ್ನಿ ಮರದ ಪೂಜೆಯ ಹಿಂದೆ ಹಲವು ಕಾರಣಗಳಿವೆ. ಋಗ್ವೇದ ಕಾಲದಿಂದಲೂ ಬನ್ನಿ ಮರದ ಉಲ್ಲೇಖವಿದೆ. ಬನ್ನಿ ಮರವನ್ನ ಶಮಿ ವೃಕ್ಷ ಎಂದು ಕರೆಯುತ್ತಾರೆ. ದೇವತೆಗಳು ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನ ಮಂಥನ ಮಾಡಿದಾಗ ದೇವತಾ ವೃಕ್ಷಗಳು ಪ್ರತ್ಯಕ್ಷವಾದವು. ಅವುಗಳಲ್ಲಿ ಶಮಿ ವೃಕ್ಷವು ಒಂದು ಎಂದು ಹೇಳಲಾಗ್ತದೆ. ಆ ಸಮಯದಲ್ಲಿ ಇದನ್ನ ಬೆಂಕಿಯಲ್ಲಿ ಉತ್ಪಾದಿಸುವ ಸಾಧನವಾಗಿ ಬಳಸಲಾಗುತ್ತಿತ್ತು. ಆದ್ದರಿಂದ ಇದನ್ನ ಅರಣಿ ಎಂದು ಕರೆಯುತ್ತಾರೆ ಎಂದು ವಿದ್ವಾಂಸರು ಹೇಳುತ್ತಾರೆ. ರಾಮಾಯಣ ಮಹಾಭಾರತದಲ್ಲಿ ಮಹತ್ವ. ತ್ರೇತಾಯುಗದಲ್ಲಿ ರಾಮನು ಲಂಕೆಗೆ ಹೋಗುವಾಗ ಶಮಿ ಪೂಜೆ ಮಾಡಿದನೆಂಬ ಕಥೆ ಇದೆ. ಆದ್ದರಿಂದಲೇ ರಾವಣನನ್ನ ಗೆದ್ದು ಬಂದನೆಂದು ರಾಮಾಯಣದಲ್ಲಿ ಹೇಳಲಾಗುತ್ತದೆ. ಮಹಾಭಾರತದಲ್ಲಿಯೂ ಬನ್ನಿ ವೃಕ್ಷದ ಉಲ್ಲೇಖವಿದೆ. ಪಾಂಡವರು ವನವಾಸಕ್ಕೆ ಹೋಗುವ ಮೊದಲು ತಮ್ಮ ಆಯುಧಗಳನ್ನು ಒಂದು ಮೂಟೆಯಲ್ಲಿ ಕಟ್ಟಿ ಅದನ್ನು ಶಮಿ ವೃಕ್ಷದ ಮೇಲೆ ಇರಿಸಿದ್ದರು. ವನವಾಸ ಮುಗಿಯುವವರೆಗೂ ಆಯುಧಗಳನ್ನು ರಕ್ಷಿಸಲು ಶಮಿ ವೃಕ್ಷವನ್ನು ಪೂಜಿಸಲಾಯಿತು. ವನವಾಸದ ನಂತರ ಬಂದು ಈ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಿ ಆಯುಧಗಳನ್ನು ತೆಗೆದುಕೊಂಡು ಆ ಆಯುಧಗಳ ಸಹಾಯದಿಂದ ಕೌರವರ ವಿರುದ್ಧ ಹೋರಾಡಿ ಗೆದ್ದರು ಎಂದು ಹೇಳಲಾಗುತ್ತದೆ.
ಹೀಗೆ ಅಂದಿನಿಂದ ಶಮಿ ವೃಕ್ಷವನ್ನು ಪೂಜಿಸಿದರೆ ಎಂದಿಗೂ ಸೋಲಿಲ್ಲ ಎಂಬುದು ಜನರ ನಂಬಿಕೆ. ದಸರಾ ಹಬ್ಬದ ದಿನ ಅಂದರೆ ವಿಜಯದಶಮಿಯಂದು ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಬೇಕು. ಬನ್ನಿ ಪೂಜೆಯಲ್ಲಿ ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಈ ಶ್ಲೋಕವನ್ನು ಪಠಿಸಬೇಕು. ಬನ್ನಿ ಮರದ ಸುತ್ತಲೂ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆಯ ನಂತರ ಎಲೆಗಳನ್ನು ಕಿತ್ತು ಮನೆಗೆ ಚಿನ್ನದಂತೆ ತೆಗೆದುಕೊಂಡು ಹೋಗುವುದು ವಾಡಿಕೆ. ನಂತರ ಅದನ್ನು ಪರಸ್ಪರ ಹಂಚಿಕೊಳ್ಳುತ್ತಾರೆ. ಹಿರಿಯರಿಗೆ ನೀಡಿ ಅವರ ಆಶೀರ್ವಾದ ಪಡೆಯುವುದು ಪದ್ಧತಿ. ಆರೋಗ್ಯಕ್ಕೂ ಉತ್ತಮ. ಬನ್ನಿ ಪೂಜೆ ಮಾಡಿದರೆ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ ಎಂಬುದು ನಂಬಿಕೆ. ಬನ್ನಿ ಮರ ಬಹುಕಾಲ ಬಾಳುತ್ತದೆ. ಈ ಮರದ ಕೊಂಬೆಗಳು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತವೆ. ಇದನ್ನು ನಾಟಿ ಔಷಧಿಯಲ್ಲಿಯೂ ಬಳಸುತ್ತಾರೆ. ಈ ಮರದ ಗಾಳಿ ಆರೋಗ್ಯಕ್ಕೆ ಒಳ್ಳೆಯದು ಎಂದು ಆಯುರ್ವೇದ ಹೇಳುತ್ತದೆ. ಹಾಗಾಗಿಯೂ ಕೂಡ ಈ ಮರದ ಸುತ್ತಲೂ ಪ್ರದಕ್ಷಿಣೆ ಹಾಕುವುದು ಉತ್ತಮ ಎಂದು ಹೇಳಲಾಗುತ್ತದೆ. ಇನ್ನು ಹಿಂದೂ ಹಬ್ಬಗಳಲ್ಲಿ ಅತ್ಯಂತ ಮಹತ್ವದ ಹಬ್ಬವೆಂದರೆ ನವರಾತ್ರಿ. ಈ ಹಬ್ಬದಲ್ಲಿ ದುರ್ಗಾದೇವಿಯ ಭಕ್ತರು 9 ದಿನಗಳ ಕಾಲ ಆಕೆಯ 9 ರೂಪಗಳನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾರೆ. ನವರಾತ್ರಿ ಒಂದನೇ ದಿನ ಸೆಪ್ಟೆಂಬರ್ 22 ಬಿಳಿ ಬಣ್ಣ. ನವರಾತ್ರಿ ಮೊದಲನೇ ದಿನ ಶೈಲಪುತ್ರಿಗೆ ದೇವಿಗೆ ಸಮರ್ಪಿತವಾಗಿದೆ. ಶೈಲಪುತ್ರಿ ದೇವಿಯು ಬಿಳಿ ಬಣ್ಣವನ್ನು ಹಾಗೂ ಬಿಳಿ ಬಣ್ಣದ ವಸ್ತುಗಳನ್ನು ಪ್ರೀತಿಸುತ್ತಾಳೆ. ಈ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಶೈಲಪುತ್ರಿಯ ಅನುಗ್ರಹ ದೊರೆಯುವುದು. ಬಿಳಿ ಬಣ್ಣವು ಮುಗ್ಧತೆ, ಶುದ್ಧತೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ಶಾರದೆಯ ನವರಾತ್ರಿಯು ಮೊದಲ ದಿನದಂದು ಬಿಳಿ ಬಣ್ಣವನ್ನು ಧರಿಸುವುದರಿಂದ ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಶಾಂತತೆಯನ್ನು ಪಡೆಯಬಹುದು. ನವರಾತ್ರಿ ಎರಡನೇ ದಿನ ಸೆಪ್ಟೆಂಬರ್ 23 ಕೆಂಪು. ನವರಾತ್ರಿ ಎರಡನೇ ದಿನ ಸೆಪ್ಟೆಂಬರ್ 23 ಕೆಂಪು. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತದೆ ಮತ್ತು ಕೆಂಪು ಬಣ್ಣವು ಆಕೆಯೊಂದಿಗೆ ಸಂಬಂಧವನ್ನು ಹೊಂದಿದ ಬಣ್ಣವಾಗಿದೆ. ಕೆಂಪು ಬಣ್ಣವು ಶಕ್ತಿ, ಉತ್ಸಾಹ ಮತ್ತು ಧೈರ್ಯದ ಬಣ್ಣವಾಗಿದೆ. ದೇವಿಗೆ ಅರ್ಪಿಸುವ ಚುಂಡ್ರಿಗೆ ಇದು ಅತ್ಯಂತ ಆದ್ಯತೆಯ ಬಣ್ಣವಾಗಿದೆ. ಈ ದಿನ ಕೆಂಪು ಬಣ್ಣವನ್ನು ಧರಿಸುವುದರಿಂದ ಮನಸ್ಸು ಮತ್ತು ದೇಹವು ಚೈತನ್ಯವನ್ನು ಪಡೆಯುತ್ತದೆ. ನಮ್ಮಲ್ಲಿ ಆತ್ಮವಿಶ್ವಾಸವು ವೃದ್ಧಿಯಾಗುವುದು. ನವರಾತ್ರಿಯ ಮೂರನೇ ದಿನ ಸೆಪ್ಟೆಂಬರ್ 24 ಕಡುನೀಲಿ. ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನ ಪೂಜಿಸಲಾಗುತ್ತದೆ ಮತ್ತು ಅವಳು ಕಡುನೀಲಿ ಬಣ್ಣದೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಈ ಕಡುನೀಲಿ ಬಣ್ಣವು ಆಧ್ಯಾತ್ಮಿಕತೆ, ರಕ್ಷಣೆ ಮತ್ತು ಶಾಂತಿಯನ್ನ ಸಂಕೇತಿಸುತ್ತದೆ. ನೀಲಿ ಬಣ್ಣವು ಶಾಂತಿ ಮತ್ತು ಸಂಪತ್ತನ್ನು ಕೂಡ ಪ್ರತಿನಿಧಿಸುವಂಥ ಬಣ್ಣವಾಗಿದೆ. ನವರಾತ್ರಿ ನಾಲ್ಕನೇ ದಿನ ಸೆಪ್ಟೆಂಬರ್ 25 ಹಳದಿ. ನವರಾತ್ರಿ ಹಬ್ಬದ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನ ಪೂಜಿಸುವ ಸಂಪ್ರದಾಯವಿದೆ. ದುರ್ಗಾದೇವಿಯ ಕೂಷ್ಮಾಂಡ ದೇವಿ ರೂಪವು ಹಳದಿ ಬಣ್ಣದ ಬಟ್ಟೆಯನ್ನು ಹಾಗೂ ಹಳದಿ ಬಣ್ಣದ ವಸ್ತುಗಳನ್ನು ಇಷ್ಟಪಡುತ್ತಾಳೆ. ಕೂಷ್ಮಾಂಡ ದೇವಿಯು ಇಷ್ಟಪಡುವಂಥ ಹಳದಿ ಬಣ್ಣವು ಹರ್ಷಚಿತ್ತತೆ, ಆಶಾವಾದ ಮತ್ತು ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತದೆ.
ಈ ಬಣ್ಣವು ಸಂತೋಷ ಮತ್ತು ಸಕಾರಾತ್ಮಕತೆಯನ್ನು ಸಹ ತರುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಂದು ಪೂಜಿಸಲ್ಪಡುವ ಕೂಷ್ಮಾಂಡ ದೇವಿಗೆ ಈ ಬಣ್ಣವು ಸಮರ್ಪಿತವಾಗಿದೆ ಎನ್ನುವ ನಂಬಿಕೆ ಇದೆ. ನವರಾತ್ರಿಯ ಐದನೇ ದಿನ ಸೆಪ್ಟೆಂಬರ್ 26 ಹಸಿರು. ಈ ದಿನ ಸ್ಕಂದಮಾತಾ ದೇವಿಯನ್ನ ಪೂಜಿಸಲಾಗುತ್ತದೆ ಮತ್ತು ಹಸಿರು ಬಣ್ಣವನ್ನು ಅವಳ ನೆಚ್ಚಿನದು ಎಂದು ಪರಿಗಣಿಸಲಾಗುತ್ತದೆ. ಹಸಿರು ಬಣ್ಣವು ಬೆಳವಣಿಗೆ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ. ಇದು ಶಾಂತಿಯ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹೀಗಾಗಿ ಹಬ್ಬದ ಸಮಯದಲ್ಲಿ ಸಮತೋಲನ ಮತ್ತು ಗುಣಪಡಿಸುವಿಕೆಯನ್ನು ಸಾಧಿಸಲು ಬಯಸುವವರಿಗೆ ಪರಿಪೂರ್ಣ ಬಣ್ಣವಾಗಿದೆ. ನವರಾತ್ರಿ ಆರನೇ ದಿನ ಸೆಪ್ಟೆಂಬರ್ 27 ಬೂದು. ಬೂದು ಬಣ್ಣವು ಜ್ಞಾನ, ಮನಸ್ಸಿನ ಶಾಂತಿ ಮತ್ತು ಏಕಾಗ್ರತೆಯನ್ನು ಸಂಕೇತಿಸುವಂಥ ಬಣ್ಣವಾಗಿದೆ. ಕಾತ್ಯಾಯನಿ ದೇವಿಯನ್ನು ಪೂಜಿಸುವಾಗ ಆರನೇ ದಿನ ಈ ಬಣ್ಣವನ್ನು ಧರಿಸುವುದರಿಂದ ಭಾವನೆಗಳನ್ನು ಸ್ಥಿರಗೊಳಿಸಲು ಮತ್ತು ಆಲೋಚನೆಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದಲ್ಲದೆ ದೇವತೆಯ ಆಶೀರ್ವಾದವನ್ನು ಪಡೆಯಲು ಬೂದು ಬಣ್ಣದ ಬಟ್ಟೆಗಳನ್ನು ಸಹ ದೇವತೆಗೆ ಅರ್ಪಿಸಲಾಗುತ್ತದೆ. ನವರಾತ್ರಿ ಏಳನೇ ದಿನ ಸೆಪ್ಟೆಂಬರ್ 28 ಕಿತ್ತಳೆ. ನವರಾತ್ರಿಯ ಏಳನೇ ದಿನದಂದು ದುರ್ಗಾದೇವಿಯ ಕಾಳರಾತ್ರಿ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ ಮತ್ತು ಈ ಶುಭ ದಿನದಂದು ಕಿತ್ತಳೆ ಬಣ್ಣವನ್ನು ಅವಳಿಗೆ ಸಮರ್ಪಿಸಲಾಗಿದೆ. ಕಿತ್ತಳೆ ಬಣ್ಣವು ಶಕ್ತಿ, ಉತ್ಸಾಹ ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ. ಈ ಬಣ್ಣವು ಉಷ್ಣತೆ ಮತ್ತು ಶಕ್ತಿಯನ್ನು ಸಹ ತರುತ್ತದೆ. ನಾವು ಕೂಡ ನವರಾತ್ರಿಯ ಏಳನೇ ದಿನದಂದು ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ. ನವರಾತ್ರಿ ಎಂಟನೇ ದಿನ ಸೆಪ್ಟೆಂಬರ್ 29 ನವಿಲು ಹಸಿರು. ಈ ದಿನದಂದು ಮಹಾಗೌರಿಯನ್ನ ಪೂಜಿಸಲಾಗುತ್ತದೆ ಮತ್ತು ಈ ನವಿಲು ಹಸಿರುನ ಬಣ್ಣವು ಅವಳ ನೆಚ್ಚಿನ ಬಣ್ಣವಾಗಿದೆ. ಆದ್ದರಿಂದ ನವರಾತ್ರಿಯ ಎಂಟನೇ ದಿನದ ಬಣ್ಣ ನವಿಲು ಹಸಿರು ಬಣ್ಣವಾಗಿದೆ. ಮಹಾಗೌರಿಗೆ ಪ್ರಿಯವಾದ ಈ ಬಣ್ಣವು ಬೆಳವಣಿಗೆ ಮತ್ತು ಸಮೃದ್ಧಿಯನ್ನ ಪ್ರತಿನಿಧಿಸುತ್ತದೆ. ನೀಲಿ ಮತ್ತು ಹಸಿರು ಬಣ್ಣದ ಪ್ರಕಾಶಮಾನವಾದ ನೆರಳು ಸೃಜನಶೀಲತೆಯನ್ನು ಪ್ರೇರೇಪಿಸುತ್ತದೆ. ನವರಾತ್ರಿ ಒಂಬತ್ತನೇ ದಿನ ಸೆಪ್ಟೆಂಬರ್ 30 ಗುಲಾಬಿ. ನವರಾತ್ರಿ ಹಬ್ಬದ ದಿನದಂದು ಸಿದ್ಧಿದಾತ್ರಿ ದೇವಿಯನ್ನ ಪೂಜಿಸುವ ಮೂಲಕ ನವರಾತ್ರಿಯ ಒಂಬತ್ತನೇ ದಿನದಂದು ಗುಲಾಬಿ ಬಣ್ಣವನ್ನು ಅವಳಿಗೆ ಅರ್ಪಿಸಲಾಗುತ್ತದೆ. ಗುಲಾಬಿ ಪ್ರೀತಿ, ಕರುಣೆ ಮತ್ತು ದೈವಿಕ ಸ್ತ್ರೀ ಶಕ್ತಿಯನ್ನ ಸಂಕೇತಿಸುವಂಥ ಬಣ್ಣವಾಗಿದೆ. ಈ ದಿನದಂದು ನಾವು ಗುಲಾಬಿ ಬಣ್ಣವನ್ನು ಧರಿಸುವುದರಿಂದ ಸೌಮ್ಯ ಸ್ವಭಾವ, ಕಾಳಜಿ ಮತ್ತು ಪೋಷಣೆ ವೃದ್ಧಿಯಾಗುತ್ತದೆ. ಭಕ್ತರನ್ನ ದೇವತೆಯ ಮೃದು ಮತ್ತು ಪರೋಪಕಾರಿ ಸ್ವಭಾವವು ಆಕರ್ಷಿತವಾಗುತ್ತದೆ.